ಮಾಚಕನೂರು ಶ್ರೀ ಹೊಳೆಬಸವೇಶ್ವರ ಜಾತ್ರಾ ಮಹೋತ್ಸವದ ಪ್ರಯುಕ್ತವಾಗಿ 3 ದಿನಗಳ ಕಾಲ ಏನು ಕಾರ್ತಿಕೋತ್ಸವ, ಮಹಾರಥೋತ್ಸವ, ಇದೀಗ ಜಂಗ್ಲಿ ನಿಕಾಲಿ ಕುಸ್ತಿ ಕೂಡ ಈ ಮಾಚಕನೂರು ಕುಸ್ತಿ ಕಣದಲ್ಲಿ ಅಂತ್ಯವಾಗಿದೆ. ಈ ಒಂದು ಕುಸ್ತಿಯ ಕುರಿತಾಗಿ, ಈ ಒಂದು ಜಾತ್ರೆಯ ಕುರಿತಾಗಿ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಅಂತಾರಾಷ್ಟ್ರೀಯ ಮಾಜಿ ಕುಸ್ತಿಪಟುಗಳು, ಏಕಲವ್ಯ ಪ್ರಶಸ್ತಿ ವಿಜೇತರು, ಹೀಗೆ ಬಹಳಷ್ಟು ದೊಡ್ಡ ದೊಡ್ಡ ಪ್ರಶಸ್ತಿಗಳನ್ನು ಪಡೆದುಕೊಂಡಂತಹ ಮಾಜಿ ಪೈಲ್ವಾನರು ನಮ್ಮ ಜೊತೆಗಿದ್ದಾರೆ. ರತನ್ ಕುಮಾರ್ ಮಠಪತಿ ಅವರು. ಅವ್ರ ಜೊತೆಗೆ ಮಾತನಾಡೋಣ, ಈ ಕುಸ್ತಿಯ ಬಗ್ಗೆ ಏನು ಹೇಳ್ತಾರೆ ಅಂತೇಳಿ.
ಕುಸ್ತಿ ಮೇಲೆ ಭಾಳ ಪ್ರೀತಿ ಇರ್ತಕ್ಕಂಥ ಜನ ಇಲ್ಲಿ. ಹೊಳೆ ಬಸವೇಶ್ವರ ಜಾತ್ರೆ, ಆ ಊರು ಕುಸ್ತಿ ಅಂದರೆ ಎಲ್ಲರಿಗೂ ಅಪರೂಪ. ಗ್ರಾಮದ ಹಿರಿಯರು, ಕಿರಿಯರು ಎಲ್ಲರೂ ಕುಸ್ತಿಯನ್ನು ಭಾಳ ಪ್ರೀತಿಸ್ತಾರೆ, ಬೇರೆ ಆಟಗಳನ್ನು ಪ್ರೀತಿಸ್ತಾರೆ, ಎಲ್ಲ ಸ್ಪರ್ಧೆಗಳನ್ನು ಮಾಡಿಸೇ ಮಾಡಿಸ್ತಾರೆ. ಅದರಲ್ಲೂ ಕುಸ್ತಿ ಮೇಲೆ ಒಂದು 15 ವರ್ಷದಿಂದ ನಾವಿಲ್ಲಿ ಇನ್ವಾಲ್ವ್ ಆಗಿದ್ದೀವಿ. ರಾಜ್ಯ, ಅಂತಾರಾಜ್ಯದ ಎಲ್ಲ ಪೈಲ್ವಾನರನ್ನು ತಂದು ಇಲ್ಲಿ ಪರಿಚಯಿಸಿದ್ದೀವಿ. ಭಾಳ ಒಂದು ಖುಷಿಯಿಂದ, ಮನಸ್ಸಿಂದ, ಹೊರಗಿನ ರಾಜ್ಯದಿಂದ ಬಂದಿರಲಿ ಅಥವಾ ನಮ್ಮ ರಾಜ್ಯದ ಪೈಲ್ವಾನರು ಇರಲಿ, ಅವ್ರನ್ನೆಲ್ಲ ಪ್ರೀತಿಸಿ ಪ್ರೋತ್ಸಾಹಿಸಿ ಬೆಳೆಸುವಂಥ ಜನ ಈ ಊರಾಗದಾರ ಅಥವಾ ಈ ಭಾಗದಾಗದಾರ ಅಂತ ಹೇಳಲಿಕ್ಕೆ ಇಚ್ಛಪಡ್ತೀನಿ.
ಕೊನೆಯ ಒಂದು ಕುಸ್ತಿ ಯಾವುದೇ ಒಂದು ಅಂತ್ಯವನ್ನು ಕಾಣಲಿಲ್ಲ, ಅದ್ರ ಬಗ್ಗೆ ತಾವು ಹೇಳೋದು?
ಸರ್, ಕೊನೆಯ ಕುಸ್ತಿಯನ್ನು ಅಂತ್ಯ ಮಾಡಲಿಕ್ಕೆ ಭಾಳಷ್ಟು ಕಾನೂನುಗಳನ್ನ ತರಲಿಕ್ಕಾಯಿತು, ಪ್ರಯತ್ನ ಪಡಲಾಯಿತು. ಆದರೆ ಇಬ್ಬರೂ ಒಳ್ಳೆಯ ಕುಸ್ತಿಪಟುಗಳಿದ್ದಾಗ, ಇಬ್ಬರೂ ಅಷ್ಟೇ ತಿಳಿಬಲ್ಲವರಿದ್ದಾಗ ಅದು ನಿರ್ಣಯ ಮಾಡೋದು ಕಷ್ಟ ಆಗ್ತದೆ. ಈಗ ಎತ್ತುಗಳು ಓಡ್ತಾವ ಅಥವಾ ಸೈಕ್ಲಿಂಗ್ ರೇಸ್ ಇರ್ತೈತಿ, ಒಂದು ಗೆರೆಯನ್ನು ಯಾರು ಮೊದಲು ಮುಟ್ಟಿದ್ರೋ ಇಂಡಿವಿಜುವಲ್ ಗೇಮ್ಗಳಲ್ಲಿ ಅವ್ರು ಗೆದ್ದ ಬಿಟ್ಟಿರ್ತಾರೆ. ಆದರೆ ಸಮಬಲವಾದಂಥ ತಾಕತ್ತು, ಸಮಬಲವಾದಂಥ ಡಾವು ಪೇಚುಗಳು, ಅವ್ರ ಗುರುಗಳು ಅಷ್ಟೇ ಬಲ್ಲವರು, ಇವ್ರ ಗುರುಗಳು ಅಷ್ಟೇ ಬಲ್ಲವರು. ಗಂಟೆಗಟ್ಟಲೆ ದುಡಿದಿರ್ತಾರೆ, ತಿಂಗಳಿಗೆ 30-40 ಸಾವಿರ ತಿಂದಿರ್ತಾರೆ. ತಯಾರಿನ ಮಾಡ್ಕೊಂಡು ಬಂದಿರುವಾಗ ಸುಮ್ಮನೆ ಸೋಲ್ಲಿಕ್ಕಂತೂ ಯಾರು ಬರುವುದಿಲ್ಲ. ಅದಕ್ಕೆ ನಾವು ಸಾಕಷ್ಟು ಊರ ಹಿರಿಯರನ್ನ ಮತ್ತು ನೆರೆದಂಥ ಕಮಿಟಿಯವ್ರನ್ನೆಲ್ಲರನ್ನೂ ಕೇಳ್ಕೊಂಡು ಕಾನೂನುಗಳನ್ನ ಬದಲಿ ಮಾಡಿ ನೋಡಿದರು. ಅದು ಕೊನೆಗೆ ತೀರ್ಮಾನಕ್ಕೆ ಬರಲಿಲ್ಲ ಕುಸ್ತಿ. ಇಬ್ಬರೂ ಸಮಬಲ ಅಂಥೇಳಿ ದೈವನ ಪ್ರೀತಿಯಿಂದ ಅವ್ರನ್ನ ಘೋಷಣೆ ಮಾಡಲಿಕ್ಕೆ ಹೇಳ್ತು, ಆ ಥರ ಮಾಡಿದೀವಿ. ಅದು ಅನಿವಾರ್ಯ. ಈ ಮಟ್ಟಿ ಕುಸ್ತಿಯಲ್ಲಿ ಒಂದೊಂದು ಸಲ 3.5 ತಾಸು ಕುಸ್ತಿಗಳು ಒಂದೊಂದೇ ನಡೆದು ಅಂತ ಇತಿಹಾಸ ಉದಾಹರಣೆಗಳು ಮೊದಲು ಅದಾವ್ರಿ. ಒಂದು 40 ವರ್ಷದ ಹಿಂದೆ 3-3 ತಾಸು ಆಗ್ಯಾವ ಒಂದೊಂದು ಕುಸ್ತಿಗಳು. ಇದೇನು ಭಾಳ ಆದ್ರೆ ಒಂದು ತಾಸಿನ ಕುಸ್ತಿ ಆಗೈತಿ. ಆದ್ರೆ ಅವರು ಒಬ್ರು ಭಾರತ್ ಕೇಸರಿ ಆದವ್ರು ಅದಾರ, ಇನ್ನೊಬ್ರು ಅಂತಾರಾಷ್ಟ್ರೀಯ ಹೆಸರಾಂತ ಪೈಲ್ವಾನ್ರು, ಅರ್ಜುನ ಪ್ರಶಸ್ತಿ ಪುರಸ್ಕೃತ ಕಾಕಾ ಪವಾರ್ ಅವರ ಶಿಷ್ಯ, ಪುಣೆಯ ಪೈಲ್ವಾನರು. ಅದಕ್ಕೆ ಯಾರೂ ಇದ್ರಾಗ ಬಲ್ಲವರಲ್ಲ ಅಂತ ಹೇಳಿಕ್ಕಾಗೋದಿಲ್ಲ. ಇಬ್ಬರು ಭಾಳ ತಿಳಿಬಲ್ಲವರು, ಭಾಳ ಬುದ್ಧಿವಂತರು, ಕುಸ್ತಿಯಲ್ಲಿ ಭಾಳಷ್ಟು ಅಭ್ಯಾಸ ಮಾಡಿದವರು, ಪಳಗಿದವರು ಇದ್ರಂಥೇಳಿ ಆ ಕುಸ್ತಿಯ ತೀರ್ಮಾನ ಆಗಲಿಕ್ಕೆ ಆಗಲಿಲ್ಲ. ಅದರಲ್ಲಿ ಯಾರಾದರೂ ಸ್ವಲ್ಪ ಕಮ್ಜೋರ್ ಅಂತಿರಲ್ಲ, ವೀಕ್ನೆಸ್ ಇದ್ದಾಗ ಅದು ಬೇಗ ಆಗಿ ಹೋಗ್ತಿತ್ತು. ಅದಕ್ಕೆ ಇಬ್ಬರು ತಿಳಿಬಲ್ಲವರು ಇರೋದ್ರಿಂದ ಈ ಕುಸ್ತಿ ನಿಕಾಲಿ ಆಗಿಲ್ಲ ಅಂತ ಹೇಳ್ಬೋದು.
ಯುವ ಜನತೆ ಇತ್ತೀಚೆಗೆ ಸ್ವಲ್ಪ ಕುಸ್ತಿಯಿಂದ ನಶಿಸಿ ಹೋಗ್ತಾ ಇದೆ ಅಂತೇಳಿ ಬಹಳಷ್ಟು ಸಲ ದುಶ್ಚಟಗಳಿಗೆ ಬಲಿ ಆಗ್ತಿದ್ದಾರೆ. ಇಂದಿನ ಯುವಕರಿಗೆ ತಾವು ಹೇಳೋದಾದ್ರೆ?
ಮನ್ಯಾಗ ಎಲ್ಲ ತಂದೆ ತಾಯಿಯಂದಿರು ಎಚ್ಚರ ಆಗಬೇಕಾದಂಥ ಸಮಯ ಬಂದೈತ್ರಿ ಇದು. ಕಾರಣ 5, 4ನೇತೆ 5ನೇತೆ ಇರುವಾಗ ನಮ್ಮ ಮಕ್ಕಳನ್ನು ಮನೆ ಬಿಡಿಸಿ, ಆಟ ಗೊತ್ತಿಲ್ಲ, ಸರಿಯಾದ ಊಟ ಗೊತ್ತಿಲ್ಲ, ಆ ಶಾಲೆಗಳಲ್ಲಿ ಖಾರ ನೀರ ಕಲಿಸಿ ಹಾಕಿದಂಥ ಊಟ ಮಾಡಿ ಆ ಮಕ್ಕಳ ಪರಿಸ್ಥಿತಿನ ನಾ ಭಾಳ ಅಧ್ಯಯನ ಮಾಡ್ತೀನಿ, ಶಾಲೆ ಕಾಲೇಜುಗಳಲ್ಲಿ ಹೋಗ್ತೀನಿ, ಸ್ಪೀಚ್ಗಳು ಕೊಡ್ತೀನಿ, ಅವ್ರನ್ನ ಮೋಟಿವೇಟ್ ಮಾಡೋಕೆ ಹೋಗ್ತೀನಿ. ನಾವು ಎಲ್ಲಿದ್ದೀವಿ ಅಂದ್ರೆ ಅಂತ್ಯದ ತುದಿಯಲ್ಲಿದ್ದೀವಿ ಅಂತ ನಾ ಹೇಳ್ಬೋದು. ಯಾಕಂದ್ರೆ ಮೊದಲೊಂದು ಮಗ ಓಣ್ಯಾಗ ಏನ್ರಿ ಸ್ವಲ್ಪ ಗದ್ದಲಾದ್ರೆ ಅವ್ವ ಅಪ್ಪನ ಕಸ್ಕೊಂಡು ಹೊರಗೆ ಬರ್ತಿತ್ರಿ ಅದು. ಏ ಬಿಡ್ರಿ, ಯಾರೋ ಬಂದಾರ ಇಲ್ಲಿ ನಮ್ಮ ಓಣ್ಯಾಗ, ನಮ್ಮ ಊರಾಗ ಏನೋ ಗದ್ದಲ ನಡ್ದೈತೆ ಅಂತೇಳಿ ಅವ್ರನ್ನೆಲ್ಲರನ್ನೂ ಕೈ ಹರ್ಕೊಂಡು ಹೊರಗೆ ಓಡಿ ಬರ್ತಿದ್ದು ಮಕ್ಕಳು ಮೊದಲ. ಈಗ ಏನಾರೇ ಒಂದು ಗದ್ದಲಾಗೈತೆ ಅಂದ್ರೆ ಹೋಗಿ ಸಿಲಿಂಡರ್ ಮಗ್ಲಿಗೆ ಕುಂದ್ರಾಕತ್ಯಾವ. ಅಂದ್ರೆ ನಾವು ಎಲ್ಲಿದೀವಿ ಅಂತ ಇಷ್ಟರ ಮೇಲೆ ತಿಳ್ಕೊಬೋದು. ಅದಕ್ಕೆ ಇನ್ನರೇ ಎಚ್ಚರಾಗ್ರಿ. ನೀವು ನಾಡಿಗಾಗಿ ನುಡಿಗಾಗಿ ಬಲ ಪ್ರದರ್ಶನ ಮಾಡಲಿಕ್ಕೆ ಬರ್ತಿರೋ ಬಿಡ್ತಿರೋ ಅದು ಆಮೇಲಿನ ಮಾತು. ಆದ್ರೆ ನಿಮ್ಮ ಮನ್ಯಾಗಿರುವಂಥ ತಂದೆ ತಾಯಿನ ಜೋಪಾನ ಮಾಡ್ಕೊಳಕ್ಕೆ, ಅವ್ರನ್ನ ಕೆಳಗಿಂದ ಎತ್ತಿ ಮ್ಯಾಲೆ ಕಾಟ್ ಮೇಲೆ ಹಾಕಕ್ಕೆ, ಅಥವಾ ಆಸ್ಪತ್ರೆಗೆ ತೊಗೊಂಡು ಹೋಗಾಕ, ಆ ಆಸ್ಪತ್ರೆ ಒಳಗೆ ಒಂದು ಹನಿ ರಕ್ತ ಬೇಕಾಗೈತೆ ಅಂದ್ರೆ 10 ಮಂದಿ ದೋಸ್ತರಿಗೆ ಮೊಬೈಲ್ನಾಗ ಫೋನ್ ಮಾಡ್ತಾನವ, ಖರೆ ಎಟ್ ತೊಗೋತೀರಿ ತಗೋರಿ, ನಮ್ಮ ಅವ್ಗೆ ಹಾಕ್ರಿ, ನಮ್ಮ ಅಪ್ಪಗೆ ಹಾಕ್ರಿ ಅಂತ ಹೇಳಿ ಕೈ ಮುಂದೆ ಮಾಡೋ ಮಕ್ಳು ಮನ್ಯಾಗಿಲ್ಲ ಆಗ್ಯಾವ. ಅಂದ್ರೆ ಇದೇ ಈ ನಾಡಿನ ಈ ದೇಶದ ಬಡತನ ಅಂತೇಳಿ ನಾ ಹೇಳಕ್ಕೆ ಬಯಸ್ತೀನಿ. ಶರೀರ ಸಂಪತ್ತಿಲ್ಲ ಅಂದ್ರೆ ಈ ದೇಶ ಬಡವ. ಶರೀರ ಸಂಪತ್ತಿದ್ರೆ ಅದು ಹಣ ಬರ್ತೈತಿ, ಹೋಗ್ತೈತಿ, ಇಂದು ಇಳಿತೈತಿ, ನಾಳೆ ಏರ್ತೈತಿ, ಆ ಮಾತು ಬೇರೆ. ಆದ್ರೆ ಮಕ್ಕಳಲ್ಲಿ ಆರೋಗ್ಯ ಇಲ್ಲ ಅಂದ್ರೆ ಅದರಂಥ ಬಡ ದೇಶ ಇನ್ನೊಂದಿಲ್ಲ ಅಂತೇಳಿ ನನಗೆ ದುಃಖ ಅನಿಸ್ತದೆ, ಖೇದ ಅನಿಸ್ತದೆ.
ಎಸ್, ಇದಿಷ್ಟು ಹಿರಿಯರಾದಂತಹ ರತನ್ ಕುಮಾರ್ ಮಠಪತಿ ಅವರು ಬಹಳಷ್ಟು ಅದ್ಭುತವಾಗಿ ಕುಸ್ತಿಯ ಬಗ್ಗೆ ಅಷ್ಟೇ ಅಲ್ಲದೆ ಇದನ್ನು ಯುವ ಜನತೆ ಯಾವ ರೀತಿ ಸಾಕ್ತಾ ಇದ್ದಾರೆ ಅನ್ನೋದರ ಮಾತನ್ನು ಅವರು ಆಡಿದ್ರು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run TV News, Machakanur.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
ರನ್ ಟಿವಿ ನ್ಯೂಸ್ ವಿಡಿಯೋಸ್ ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.